Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತೊಂದು ಪಲ್ಯ ಸೂಪರಾಗಿರುವಂಥ ಪಲ್ಯ, ಐದೇ ನಿಮಿಷದಲ್ಲಿ ಆಗುವಂಥ ಇರುವ ಪಲ್ಯ ಮಾಡಿ ತೋರಿಸ್ತೇನೆ. ನೋಡಿ, ಇಲ್ಲಿ ಬೀಟ್ರೂಟು, ಮುಳ್ಸೌತೆಕಾಯಿ, ಕ್ಯಾರೆಟ್, ಅಮಟೆಕಾಯಿ, ಬೇವಿನೆಲೆ, ಕೊತ್ತಂಬರಿ ಸೊಪ್ಪು, ನೀರುಳ್ಳಿ, ಹಸಿಮೆಣಸು ಇದಿಷ್ಟು ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಈಗ ಫಸ್ಟಿಗೆ ನಾವು ನೀರುಳ್ಳಿ ಮುರ್ಕೊಂಬ. ಈ ಫ್ರೆಂಡ್ಸ್, ವರ್ಜಿನ್ ಕೋಕೋನಟ್ ಆಯಿಲ್ ಹಾಕಂತ ಇದ್ದೆ. ಚೂರು ಕತ್ತರಿಸಿದ ನೀರುಳ್ಳಿ ಹಾಕೊಂಬ ಫ್ರೆಂಡ್ಸ್. ಒಂದು ಸ್ವಲ್ಪ ಹಸಿಮೆಣಸು ಹಾಕೊಂಡಿದ್ದೆ, ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಫ್ರೆಂಡ್ಸ್, ಎರಡೇ ನಿಮಿಷ ರೋಸ್ಟ್ ಮಾಡ್ದಷ್ಟೇ ಫ್ರೆಂಡ್ಸ್. ಒಂದು ಟೊಮೆಟೊ ಸಹ ಹಾಕೊಂಬ. ನೋಡಿ ಫ್ರೆಂಡ್ಸ್, ಟೊಮೆಟೊ ಹಾಕೊಂಬ. ಬೆಂಕಿ ದೊಡ್ಡ ಬೆಂಕಿ ಬೇಕು ಫ್ರೆಂಡ್ಸ್, ನಾವು ಪಟ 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 ಎಲ್ಲ ಹಾಕುದೆ ಅದಕ್ಕೆ. ಟೊಮೆಟೊ ಒಂಚೂರು ಬೇಯುಕ್ಕು. ಕ್ಯಾರೆಟ್ ತುರಿತಾ ಇದ್ದೆ, ಕ್ಯಾರೆಟ್ ಹಾಕಂತ ಇದ್ದೆ. ಫ್ರೆಂಡ್ಸ್, ಈಗ ಬೀಟ್ರೂಟ್ ಹಾಕಂತ ಇದ್ದೆ. ಫ್ರೆಂಡ್ಸ್, ಮುಳ್ಸೌತೆಕಾಯಿ ಹಾಕಂತ ಇದ್ದೆ. ನೀವು ಬೇಕಾದ್ರೆ ಬೇರೆ ಬೇರೆ ಎಲ್ಲ ತುರಿದು ರೆಡಿ ಮಾಡಿ ಇಟ್ಕೊಂಡು ಮಾಡ್ಲಕ್ಕ ಫ್ರೆಂಡ್ಸ್. ನಾನು ಸ್ವಲ್ಪ ತಿಳ್ಕೊಂಡು ಮಾಡ್ತೀನಲ್ಲ, ಹಾಗಾಗಿ ಹೀಗೆ ಮಾಡಿ ತೋರಿಸ್ತಾ ಇದ್ದೆ. ನೀವೆಲ್ಲ ತುರಿದು ರೆಡಿ ಮಾಡಿ ಇಟ್ಕೊಂಡು ಪಟ ಪಟ ಮಾಡ್ಲಕ್ಕ, ಹಾಗೆ ಸಹ ಮಾಡ್ಲಕ್ಕ. ಫ್ರೆಂಡ್ಸ್, ನಾನೊಂಚೂರು ಒಂದು ಅಮಟೆಕಾಯಿ ಹಾಕಂತ ಇದ್ದೆ. ಒಳ್ಳೆ ರುಚಿ ಕೊಡ್ತು ಫ್ರೆಂಡ್ಸ್ ಅಮಟೆಕಾಯಿ ಹಾಕೊಂಡ್ರೆ ಇದಕ್ಕೆ.
ನಿಮಿಷ ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬ. ಮೆಣಸು, ಹಸಿಮೆಣಸು ಹಾಕಿದೇವಲ್ಲ, ಒಣಮೆಣಸು ನೋಡಿ, ಅದು ಅದೆರಡು ಸಹ ಹಾಕ್ಬೇಕು ಫ್ರೆಂಡ್ಸ್, ಆವಾಗಲೇ ಅದು ರುಚಿಯಾಗೋದು. ನೋಡಿ ಎಷ್ಟು ಬೇಕಷ್ಟು ಚೂರೇ ಮೆಣಸು ನೋಡಿ. ನೋಡಿ ಬೇವಿನೆಲೆ ಕೊತ್ತಂಬರಿ ಸೊಪ್ಪು ಎರಡು ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಹಾಗೆ ಆಯಿತು. ಬೌಲಿಗೆ ಟ್ರಾನ್ಸ್ಫರ್ ಮಾಡುವ. ನೋಡಿ ಫ್ರೆಂಡ್ಸ್, ಬೌಲಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೆ. ನೋಡಿ, ನಮಗೆ ಈ ಆಫೀಸ್ಗೆ ಹೋಗುವವರೆಲ್ಲ ಸ್ವಲ್ಪ ಅಡುಗೆ ಮಾಡೋಕ್ಕೆಲ್ಲ ಪುರ್ಸೊತ್ತಿಲ್ದಿದ್ರೆ ಇದೆಲ್ಲ ನೋಡಿ ಜೋಳದ ರೊಟ್ಟಿಯೋ ಅಥವಾ ಚಪಾತಿಯೋ ಆರ್ಡ್ರ್ ಕೊಡೋದು. ಇದನ್ನು ಒಂದು ನಿಮಿಷ ಮಾಡ್ಕೊಳ್ಳೋಕ್ಕೆಲ್ಲ ನಮ್ಮನೆ ತರಕಾರಿ ಇತ್ತು ನೋಡಿ, ನಮ್ಮ ಆರೋಗ್ಯಕ್ಕೆ ಸಹ ಒಳ್ಳೆಯದು. ಹೈ ಕ್ಲಾಸ್ ಅಂದರೆ ತುಂಬ ಅಂದರೆ ತುಂಬ ರುಚಿಯಾಗುತ್ತೆ ಫ್ರೆಂಡ್ಸ್. ನೀವು ಇನ್ನೂ ಕ್ಯಾಬೇಜ್ ಇದ್ರೂ ಸಹ ಒಂಚೂರು ಕ್ಯಾಬೇಜ್ ಸಹ ಹಾಕ್ಬೋದು. ನಮ್ಮ ಹತ್ರ ಯಾವ ತರಕಾರಿ ಇದೆ ಅದನ್ನೆಲ್ಲ ತುರ್ದು ತುರಿದು ಹಾಕ್ತಾ ಬರ್ಬೋದು ಫ್ರೆಂಡ್ಸ್. ಹಾಗೆ ಒಂದ್ರ ಹಿಂದೆ ಒಂದೇ, ಮುಚ್ಚಿಡೋದು ಬೇಡ. ಹೀಗೆ ಒಂದು ನಿಮಿಷ ದೊಡ್ಡ ಹೈ ಫ್ಲೇಮಲ್ಲೇ ಪಟ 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 ಒಂದು ಐದು ನಿಮಿಷ ಆಗಿ ಹೋಗ್ತೀವಿ ಫ್ರೆಂಡ್ಸ್ ಈ ಪಲ್ಯ. ಹಾಗೆ ಹೇಳಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಖಂಡಿತ ನೀವು ಸಹ ಟ್ರೈ ಮಾಡಿ. ಆಫೀಸ್ಗೆ ಹೋಗೋರ್ಗಂತ ಹೈ ಕ್ಲಾಸ್ ಫ್ರೆಂಡ್ಸ್ ಇದು. ಇಡೀ ದಿವಸ ಕೆಲಸ ಮಾಡಿ ಬಂದು ಜೋಳದ ರೊಟ್ಟಿಯೋ ಚಪಾತಿಯೋ ತರಿಸಿಕೊಂಡು ಇಂಥದ್ದೊಂದು ಪಲ್ಯ ಮಾಡ್ಕೊಂಡ್ರೆ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್ ನಮಗೆ. ಹಾಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.